ನಾನು ಇವರ ಬಾ ಅಂದಾನ, ಏನು ಮಾಡೋದು ಈಗ? ಇನ್ನು ತಪ್ಪಿಸಿ ಹೋಗ್ಬೇಕಂತಂದ್ರೆ ಕಿಟಕಿ ನೋಡ್ಕೊಂತ ಹಾಕಿದ್ದೈತಿ, ಹೊರಗೆ ಟಿವಿ ನೋಡ್ಕೊಂತ ಕುಂತಿರ್ಬೇಕು. ಇವರ ಬಾ ಬಾ ಅಂತಂತ ಹೇಳಿ ಹಚ್ಚಿ ನಿಂತು ಗಂಟು ಬಿದ್ದಾನ. ಅಯ್ಯೋ, ನನ್ನ ಫೋನ್ ಒಂದು ಅಲ್ಲೇ ಬಿಟ್ಟು ಬನ್ನಿ. ಈ ಫೋನ್ ತೊಗೊಂಬರಕ್ಕೆ ಹೋದ್ರೆ ಸಿಕ್ಕಾಕೋತೇನೆ ನಾನು. ಏನು ಮಾಡಲಿ? ಫೋನ ಬಿಟ್ಟು ಹೋಗ್ಬಿಟ್ರೆ ಇವಂಗೆ ಬಾ ಅನ್ನೋದು ಹೆಂಗೆ? ನಾನು ಏನು ಮಾಡ್ಬೇಕು ಅನ್ನೋದು ಒಂದು ತಿಳಿಯವಲ್ತು. ಲಗರ್ಕ ಅದಾನ ನೋಡ್ತಾನೆ ತಡಿ ಮೊದ್ಲು. ಇಲ್ಲ, ಅದು ಟಿವಿನ ಮುಂದೆ ಕುಂತಂದ್ರೆ ಯಾರು ಸತ್ತಾರಂತೂ ನೋಡೋದಿಲ್ಲ, ಅದಾರಂತೂ ನೋಡೋದಿಲ್ಲ. ಆ ನಮ್ನಿ ಕುಂತು ಬಿಡ್ತಾನೆ. ಈಗ ಏನು ಮಾಡಲಿ ನಾನು? ಇದಕ್ಕಂತ್ರ ಇದ್ರ ಕೈಲೇ ಏನು ಕೆಲಸ ಆಗ್ಲದ್ ನನ್ನ ಗಂಡ ಐತಿ. ಈಗ ಅವ ಬಾ ಅಂತ ಹೇಳ್ಯಾನಲ್ಲ, ಬಾ ಅಂತ ಹೇಳ್ಯಾನ, ಅವನು ಬಾ ಅಂತ ಹೇಳ್ಯಾನ. ಎಲ್ಲಿ ಹೋಗ್ಲಿ ನಾ? ಈ ಫೋನಾರ ಬಿಟ್ಟು ಬಂದೀನಿ. ತೊಗೊಂಡ್ ಬಂದ್ಬಿಡ್ಲೇನ ಫೋನ್? ಹೋಗಿ ಫೋನ ತೊಗೊಂಡ್ ಬಂದ್ಬಿಡ್ತಾನೆ ತಡಿ, ಹಗರ್ಕ ಹೋಗಿ ಫೋನ್ ತೊಗೊಂಡ್ ಬನ್ನಿ. ಅದಕ್ಕಾರ ಕಿವಿ ಕೇಳೋದಿಲ್ಲ, ನೆಟ್ಟಗೆ ಕಣ್ಣು ಕಾಣೋದಿಲ್ಲ. ಆದರೂ ಟಿವಿ ನೋಡ್ಕೊಂಡು ಸುಮ್ಮನೆ ಕುಂತು ಬಿಡ್ತೈತಿ. ಅದು ಕಣ್ಣು ಕಾಣೋದಿಲ್ಲ, ಟಿವಿನೂ ತಗೊಲ್ಲ. ನಾನು ಚಪ್ಪಲ್ ಅಲ್ಲಿ ಬಿಟ್ಟು ಬಂದು ಹಳೆ ಚಪ್ಪಲ್ ಯೂಸ್ ಮಾಡು ಹಾಕೊಂಡು ಬಂದೀನಿ. ಯಾಕಂತಂದ್ರೆ ಚಪ್ಪಲ್ ಹೊರಗೆ ಇದ್ದು ಅಂದ್ರೆ ನನ್ನ ಹೆಂಡ್ತಿ ಮನ್ಯಾಗ ಅದಾಳ ಅಂತ ತಿಳ್ಕೊತಾನ. ರೂಮ್ ಬಾಗ್ಲ ಗಟ್ಟಿ ಹಾಕಿ ಆ ಕಡಿಂದ ಪಾಸ್ ಆಗಿ ಬಂದೇನಿ. ಅವ ಇಲ್ಲ, ರೂಮ್ನ್ಯಾಗ ಮನ್ಕೊಂಡಾಳ ಅಂತ ತಿಳ್ಕೊಲಿ. ಇವಂಗ ಅವ್ವ ಹೊರಗರ ಬಿಸಿಲು ಭಾಳ ಐತಿ, ಇವಂಗ ಬಾ ಅಂತ ಹೇಳಿ ಫೋನ್ ಮಾಡಿಬಿಡ್ಲಿನ. ಹೊರಗಿನ್ಲಿಂದ ಲಾಕ್ ಹಾಕೊಂಬರ್ತಾನೆ ಕದ, ಎತ್ತು ನೋಡಿರ್ಬಾರ್ದು ಅವ. ಲಾಕ್ ಆತು, ಹೊರಗಿನ್ಲಿಂದ ಅವಂಗ ಬಾ ಅಂತ ಹೇಳ್ಬಿಡ್ತಾನೆ ತಡಿ. ಹಲೋ ಹಲೋ ಸಂಜು, ನಮ್ಮ ಮನೆ ಕಡೆ ಬರ್ತೀ? ಏ ಇಲ್ಲ ಬಾ, ನನ್ನ ಗಂಡ ಒಳಗೆ ಟಿವಿ ನೋಡ್ಕೊಂತ ಕುಂತಾನ. ಎಲ್ಲ ಪ್ಯಾಕ್ ಮಾಡಿ ಮನೆ ಹೊರಗಿಂದ ಲಾಕ್ ಮಾಡಿಬಿಟ್ಟೆನ್ ನಾನು. ಹ್ಞೂ, ಬಾ ಬಾ, ಜಲ್ದಿ ಬಾ. ಹೊರಗೆ ನಿಂತೇನೆ ಬಾ ನಾ. ಹ್ಞೂ, ಅಲ್ಲೇ ಗಾಡೀಲಿ ಮನೆ ಮುಂದೆ ತೊಗೊಂಬರ್ಬೇಡ, ಅಲ್ಲೇ ಹಚ್ಚಿ ಬಾ. ಆಯ್ತು ಸರಿ ಬಾ. ನಾ ಬಾ ಅನ್ನೋದು ಅಷ್ಟೇ ಕಾಯ್ತಿರ್ತಾನೆ ನೋಡು ಅವನು.
ಇಲ್ಲಿ ಕಂಟ್ಯಾಗ ಆ ಕಂಟ್ಯಾಗ ಈ ಕಂಟ್ಯಾಗ ಮುಳ್ಳು ತರಸ್ಕೊಂತ ಮುಳ್ಳ್ಯಾಗ ಬಿದ್ದು ಗಿದ್ದು ಎದ್ದು ನಾವು ಓಡಿ ಬರೋದು. ನನ್ನ ಹೆಂಡ್ತಿಗೆ ನೋಡ್ರಿ ಅಲ್ಲಿ ಕೆಲ್ಸಕ್ಕೆ ಹೋಕ್ಕೀನಿ ಇಲ್ಲಿ ಕೆಲ್ಸಕ್ಕೆ ಹೋಕ್ಕೀನಿ ಅಂತ ಸುಳ್ಳು ಹೇಳೋದು ನಾನು. ಈಕಿಗೆ ನೋಡ್ರ ಈಕಿ ಈಗ ಫೋನ್ ಹಚ್ಚಾಕಿ ಈಕಿನೂ ಈ ಕಡೆ ಈಕಿಗೆ ಏನು ಹೇಳಕ್ಕೆ ಬರೋಂಗಿಲ್ಲ. ನನ್ನ ಹೆಂಡ್ತಿಗೆ ಸುಳ್ಳು ಹೇಳುದ ಹೇಳುದು ಹೇಳುದು. ನನ್ನ ಹೆಂಡ್ತಿ ನೋಡ್ರೆ ಆಕಿ ಕಾಯಕ ಮತ್ತು ಆಕಿನೂ ಬರಾಕಿನ ಅದಾಳು. ಕೆಲ್ಸಕ್ಕೆ ಹೊಂಟೇನಿ ಈಗ ಅಂತ ಹೇಳಿ ಬಂದೇನಿ. ಈಕಿ ಬಗಲ್ದಾಗನ ಅದಾಳ. ಮತ್ತು ಈಕಿ ಗಂಡ ಗಿಂಡ ಅದು ನೋಡಿ ಬಿಟ್ರ ಅಂದ್ರೆ ನನ್ನ ಪದ್ಧತಿ ಹೆಂಗೆ ಆಗ್ಬಾರ್ದು. ಹ್ಞೂ ಈಕಿ ಗಂಡನು ಟಿ ವಿ ನೋಡ್ಕೊಂತ ಕುಂತಂದ್ರೆ ಅವಂಗೂ ಏನು ಕಣ್ಣು ಕೇಳ್ತೈತೆ ಏನು ಇಲ್ಲೋ, ಕಣ್ಣು ನೋಡ್ತಾನೋ ಏನು ಇಲ್ಲೋ, ಕಿವಿ ಯಾರ ಕೇಳ್ತಾವೋ ಏನು ಇಲ್ಲೋ, ಏನು ಪದ್ಧತಿಯಪ್ಪ. ಈಕಿ ಗಂಡನ ಕೈಯಾಗ ಸಿಕ್ಕೊಂಡೆ ಅಂದ್ರೆ ಮತ್ತೆ ಮುಂದಿಂದ ಯಾರು ಕಂಡಾರು. ಕರ್ದಾಳ, ಹೋಗೇ ಬಿಡೋಣ ಈಗ ಈಕಿ.
ಈಪ್ಪ ಯಾರು ಕಾಣವಲ್ರಲ್ಲೋ ಮರ, ಇಲ್ಲೇ ಬಾಗಲ್ದಾಗ ನಿಂತ ಕಾಸ ಫೋನ್ ಹಚ್ಚೇನಿ ಅಂತ ಅಂತಾಳೆ. ಕಡೆ ನೋಡ್ರಿಕಿ ಗಂಡ ಗಿಂಡ ಅದು ಒಳಗೆ ಮತ್ತೆ ಅದಾನ. ಆ ಯಾರೂ ಇಲ್ಲ. ಈಕೇನೇನು ಒಳಗೆ ಬನ ಹೋಗಿ ಮಕ್ಕೊಂಡ್ರ ಈಕಿ? ಏನು ಗಂಡ ಹೆಂಡತಿ ಏನು ಸೌಂಡನ ಇಲ್ಲ ಅಲ್ಲಿ ಇವ್ರದ್ದು. ಹಾಂ, ಇಲ್ಲೇ ಬಾಗಲ್ದಾಗ ಅದೇನು ಬಾ ಅಂತ ಅಂತಂದ. ಕಿಟಕಿಯಾಗ ನೋಡುದು ನಗರಕ್ಕ. ಆ ಒಳಗನ ಸೌಂಡ ಟಿವಿ ಅಷ್ಟನ ಹತ್ತೈತಿ. ಈಕಿ ಗಂಡ ನೋಡ್ಕೊಂಡು ನೋಡಾಕತ್ತಿರ್ಬೇಕು. ಈಕಿನ್ ಹೆಂಗೆ ಕರೀದು ಈಗ ನಾನು? ಮನ್ಯಾಗ ಅದಾನ ಬಾ ಅಂತಾಳೆ ಅಂತ ಅಂದಳು ಈಕಿ. ಮುಚ್ಚಿ ಬಾಗಿಲಿ ಹೋಗ್ಲಿ ಏನು ಹಿತ್ತಲ ಬಾಗಿಲಿ ಹೋಗ್ಲಿ? ಹಿತ್ತಲ ಬಾಗಿಲೇನು ಹೋಗಿ ಬರ್ತಾನಪ್ಪ. ಏಯ್ ಬಾ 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 ಬಂದೇನು ಬಾ. ನಾನು ಕೈ ಮಾಡಿ ಬಂದೇನು ಮತ್ತೆ ಈಕಿ ಗಂಡಗದು ಗೊತ್ತಾಗ್ಬಾರ್ದಕ್ಕ. ಹ್ಞೂ, ಒಳಗೆ ಟಿ ವಿ ನೋಡತ್ತಾನು, ಈಕೇನು ಬರೋದಕ್ಕೆ ಎಷ್ಟೋ.
ನಿಮ್ಗೆ ಹೆದರಿಕೆನೇ ಇಲ್ಲಿ ಬಿಡಿ ನಿನ್ನ, ನಿನಗೆ ಹೆದರಿಕೆನೇ ಇಲ್ಲ ನಿನಗ.
ಅಲ್ಲ ನಿನಗೆ ಅಲ್ಲ, ನೀನು ಕೈ ಮಾಡ್ರೆ ಬರಕ್ಕೆ ಬರೋದಿಲ್ಲ.
ಕೈ ಮಾಡಿದ್ರೆ ಬರಾಕ್ ಬರುದಿಲ್ಲ.
ಅಲ್ಲಿ ಇಲ್ಲಿ ಬಂದ್ರೆ ಹಿಂಗೆ ಬಾ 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 ಅಂತೀನಿ.
ಭಾಳ ಜೋರ್ ಮಾಡಿದಿ. ನನ್ ಗಂಡ ಹೊರಗದಾನ, ಲಾಕ್ ಮಾಡ್ಕೊಂಡ್ ಬಂದೇನ ಅವ್ನ್ ಮೊದ್ಲ. ಈಗ ಇಲ್ಲಿ ನಿಂತ್ ಮಾತಾಡೋದ್ ಬೇಡ, ಮತ್ತ ಹೊರಗಡೆ ಹೋಗು. ನಾನು
ಅಲ್ಲಿ ಕಿವಿ ಕೇಳ್ತಾವ ನಿನ್ನ ಗಂಡನು.
ಏನು ಕೇಳ್ತಾವು ಕಣ್ಣು ಕಾಣ್ತಾವ. ಟಿವಿ ನೋಡಾತ್ನಂದ್ರ ಎತ್ತು ಲಕ್ಷ ಕೊಡೋದಿಲ್ಲ.
ಎತ್ತಿಲ್ಲ ಜೋರಾದ ಇಟ್ಟು ಬರ್ಬೇಕಲ್ಲ, ನನ್ನ ಎಟ್ಟಾರ ಸೌಂಡಾರ ಅದನ್ನ.
ಅಷ್ಟ ಸೌಂಡ್. ಅವ್ನ ಕೈಯಾಗ ರಿಮೋಟ್ ಐತಿ ಇಲ್ಲಿ ನೋಡ್ಬೇಕಾರೆ ಕಿಟಕಿಯಾಗ.
ಅವ್ನ ಯಾಕೆ ನೋಡ್ಲಿ ಬಿಡು. ಮತ್ತೆ ಅದೇನೋ ಅಂತಾರಲ್ಲ, ನಾ ನೋಡ್ಬೇಕು ಅವ್ನು ನಾನು ನೋಡ್ಬೇಕು, ಮತ್ತೆ ಈಗ ಅಕ್ಕಾವ ಚಟಿ ಅಕ್ಕಾವ.
ಹ್ಮ್
ಏನು ಆ ಕಡೆ ಹೋಗುನಲ್ಲ ಇಲ್ಲ. ಅಲ್ಲ, ನಿಮ್ಮ ಫೋನ್ ಹಚ್ಚತಿ, ಮನಿಗೆ ಬಾ ಅಂತಿ, ನಿನ್ನ ಗಂಡ ಅದಾನ ಅಂದ್ರೆ ಗೊತ್ತಾಗೋದಿಲ್ಲ. ಅವ್ನ ಕೈ ಸಿಕ್ಕು ಅಂದ್ರೆ
ಅವಂಗೇನು ಬುದ್ಧಿಲ್ಲ, ಇಷ್ಟ ನೋಡೋದು ಅವ್.
ಬರೀ ಟಿ ವಿ ಅಷ್ಟೇ ನೋಡ್ತಾನೆ ಬಿಡವ. ಅದನ್ನ
ಹಗಲು ರಾತ್ರಿ ದುಡಿದಿಲ್ಲ, ದುಃಖ ಬಡಿದಿಲ್ಲ, ಮಾಡಂಗಿಲ್ಲ ಮಟ್ಟಂಗಿಲ್ಲ, ಬರೀ ಟಿವಿನ ನೋಡೋದು.
ಮುಂದಿನ ಹೆಂಗದ ನಮ್ಮಲ್ಲಿ
ಹೆಂಗೂ ಇಲ್ಲ ಅಲ್ಲಿ ಹೇಳ್ತೇನೆ ಮುಂದ್ ಬಾಯ್ತ ಹೋಗುನ್ ಬಾ ಕಡೆ.
ಹೋಗುಣ ನಡಿ ಹಂಗಾರೆ ಬಿಡೋಣ ನಡಿ.
ಹ್ಮ್ ಯಾ ಹುಡುಗರ್ ಕರ್ಕೊಂಡ್ ಬಂದಿ?
ಹಾಂ, ಹಂಗೆ ನಮ್ಮ
ಎತ್ಕೋ ಎತ್ಕೋ ಅಲ್ಲಿ ಮಠ ಪಾಪ ಬಿಸ್ಲಾಗ ನಡ್ಕೊಂತೇನ್.
ಕಡೆ ನಡಿ ಕಡೆ.
ಮಳಿ ಆಗ್ಬಿಟ್ಟೈತಿ, ರಾಡ್ ಐಕದ್ ನೋಡೆಲ್ಲ.
ಇನ್ನೊಬ್ಬ ದೂರದ ಮಲಗಿದೆ.
ಯಾರ ನಿಮ್ ಕಾಕನ್ ಮಗನ್ ಬಿಟ್ಟು ಬರಾಕ್ ಬರಂಗಿಲ್ಲ ಅವನ್ನ ಅಂತ ಅನ್ನೆಲ್ಲ ನಿಂದ್ರಪಾಯಿ. ಈಗ ಇಷ್ಟು ದೂರ ನಿಂತ್ರ ಆತ್ ನೋಡಿ, ಯಾರು ಕೇಳಂಗಿಲ್ಲ, ಯಾರು ಬಿಡಂಗಿಲ್ಲ.
ಇಲ್ಲ, ಮತ್ತೆ ಏನು ಮುಂದಿನ ಹೆಂಗೆ ಅವಂಗ ಅದು ಹೇಳ್ಬೇಕು ನೀನು. ಅವಂಗ ಸಂಗಟಿ ಗಿಂಗಟಿ ಮಾಡಿಕೊಡಿಸು, ರೋಷ ಗೀಷ ಬರ್ತೈತೆ ಅವಂಗು.
ಅವಂಗ ರೋಷ್ ಅನ್ನುದ ಇಲ್ಲಿ ನೋಡ್, ಹುಡುಗ ಎಲ್ಲಿ ಓಡಾಕತ್ ನೋಡ್ದ. ಅವಂಗೂ ಕಲ್ಸೇ ಬಿಟ್ಟಿ, ಇಲ್ಲಿಂತ್ರ ಅಷ್ಟ್ ದೂರ ಹೋಗ್ಬಿಟ್ಟು ಓಡ್ ಹೋಗಿ ಮಾತಾಡುವಂಗ.
ಅವ ಏ ಹಾಂ, ಏ ಇಲ್ಲ, ಅಂಥದ್ದು ಇದ್ದಾಗದು ಅವ ದೂರನ್ನ ಹೋಗಿ ಆಡ್ತಾನ. ಆರಾಮ್ ಆರಾಮ್ ಆಡ್ತಾನ.
ಹೋಯ್ ಚಲೋ ಕಲ್ಸಿ ಬಿಡು.
ನಮ್ಮ ಕಾಕನ ಮಗ ಅವ ಶಾಣೆ ಅದ, ನನ್ಕಿಂತ ಶಾಣೆ ಅದ.
ಹೌದಾ?
ಹಾಂ, ಅಲ್ಲ ನೀನು ಮತ್ತು ನಿನ್ನ ಗಂಡಗೆ ಔಷಧ ಗಿೌಷಧ ಕೊಡಿಸ್ಬೇಕಲ್ಲ.
ಅವಂಗ್ಯಾದಕ್ಕ ಔಷಧ ಕೊಡಿಸ್ಲಿ? ಅವ್ ಹಂಗ ಇರ್ಲಿ ಅಂತ ಬೈಸಾಕ್ ನಾನ.
ಅವ್ನ್ ಮಾಡುದು ಬೇಡ, ಮಟ್ಟುದು ಬೇಡ, ದುಡಿದು ಬೇಡ, ದೇವ್ರನಿಂತ ಮನಿ ಹಾಕ್ಸ್ಯಾನ
ಹಾಂ ಹಾಂ ಅಷ್ಟೇ ಸಾಕು. ಮುಂದೆ ಜೀವನಕ್ಕೆ ನೋಡು.
ಅಷ್ಟ. ಹಾಕೊಳಕ್ ಒರೆ ಒರೆ ಸೀರೆ ಕೊಡಸ್ತಾನ, ಬಳಿ ಕೊಡಸ್ತಾನ, ಕಿವ್ಯಾನ್ ಕೊಡಸ್ತಾನ.
ಮತ್ತು ಒಂದು ಏನಾದ್ರು ಒಂದು ತುತ್ತು ಒಂದು ಕೊಟ್ಟು ಬಿಟ್ಟು ಯಾರು ನಿದ್ರೆ
ನೀ ಅದಿಯಲ್ಲ ಕೊಡಾಕ.
ಹಂಗಂದ್ಯಾ?
ಹಾ,
ಅದ ನೋಡಿಲ್ಲ, ನಾನು ಸುಳ್ಳು ಹೇಳಿ ಬರ್ಬೇಕು ನನ್ನ ಹೆಂಡತಿಗೆ.
ನಿನ್ ಹೆಂಡ್ತಿ ಏನ್ ಆರಾಮದಾಳನ?
ನನ್ನ ಹೆಂಡ್ತಿ ಆರಾಮದಾಳ ಅದೇ.
ಮತ್ತೆ ನಿಂದೇನ್ ಜೀವನಾನ ಆರಾಮ್ ಐತ್ ಬಿಡಪ್ಪ.
ಹಾಂ, ನಂದು ಆರಾಮ ಐತಿ ಜೀವನ, ಹಂಗೇನಿಲ್ಲ. ಅದನ್ನು ತೊಗೊಂಬರಪ್ಪ, ಅದನ್ನ ಅದನ್ನು ತೊಗೊಂಬರೋದನ್ನ. ಅದಕ್ಕೆ ನಿನಗೆ ಫೋನ್ ಹಚ್ತೀಯಲ್ಲ ಇನ್ನು ನನಗೆ ಒಂದು ಟೈಮ್ ಹಚ್ಚ ನನಗೆ.
ಹ್ಮ್.
ಮನ್ಯಾಗ ಅದು ಇದ್ದಾಗ ನನ್ನ ಹೆಂಡ್ತಿಗೆ ಅದು ಎತ್ತಿಲ್ಲ ಅಂದ್ರೆ ಹೆಂಗೆ ನನ್ನ ಪೊಸಿಷನ್ ಹೆಂಗೆ?
ಎತ್ತಿರ್ ಏನ್ ಮಾಡ್ತಾಳ ನಿಮ್ ಅಕ್ಕ ಅಂತಾರ ಹೇಳು, ನಿಮ್ ತಂಗಿ ಅಂತಾರ ಹೇಳ. ತಂಗಿ ಬೇಡ ಅಕ್ಕನ ಅಂತ ಹೇಳಿ ನಾ ಬಂದಿಂದ ಆಕಿ ಬಂದಾಳ, ಹೌದಿಲ್ಲ?
ಹ್ಞೂ, ಅದನ್ನ ಬಂದಾಳ ಬಿಡು, ಈಗ ಇಲ್ಲ ಅನ್ನತಿಲ್ಲ.
ಹ್ಮ್.
ಆದ್ರೂ ಈಗ ಹೆಂಗದ? ಏ ಅಪ್ಪ, ಅದನ್ನ ಇನ್ನೂ ಅದೊಂದು ತೊಗೊಂಬರೋ, ಕಲ್ಲು ತೊಗೊಂಬರೋ, ಅದೊಂದು ಕಲ್ಲು ತೊಗೊಂಬರೋದನ್ನ. ಒಬ್ಬ ಅವ್ನು ನೋಡಿಲ್ಲಿ ಎತ್ಕೋ ಎತ್ಕೋ ಅಂತ ಗಂಟು ಬೀಳ್ತಾನೆ ನನಗೆ ಏಕ.
ಆತು, ಎತ್ಕೊಂಡ್ ಮನಿಗ್ ಹೊಕ್ಕಿ ನಿನ್ನವ್ನ.
ಹಾಂ, ಮತ್ತೇನು ಇನ್ನೇನು ಎತ್ಕೊಂಡು ಮನೆಗೆ ನಾನು ಹೋಗೋದಲ್ಲ.
ಹ್ಮ್.
ನೀನು ಹಿಂಗೆ ಹೋಗಿ ಹುಷಾರು ಹೋಗು. ನಾಳೆಂತ್ರನ ನಾ ಹೇಳ್ತಾನ, ಸಂಜೆ ಮುಂದೆ ಫೋನ್ ಹಚ್ತಾನೆ ನೀನು ಬಂದು ಬಿಡುವಂತೆ ನಾ.
ಹ್ಮ್. ಹ್ಮ್. ಹಂಗ ಒಂದಿಟ್ ಅಡ್ಡಾಡ್ಕೊಂತ ವಾಕಿಂಗ್ ಯಾರ ಹೋಗಿ ಬರೋನ್ ಬಾ. ಕಾಲ್ ನುಸಾತಾವ್ ಕುಂತಲ್ಲೇ ಕುಂತ್ ಕುಂತ್ ಕುಂತ್.
ಹ್ಞೂ, ನಡಿ ಹಂಗೆ ಹಿಂಗೆ ಹೋಗೋಣ
ರೋಡ್ ಐತಲ್ಲ ಇಲ್ಲಿ ಸ್ಟೇಟ್. ಆ ಕರ್ಕೊಂಡ್ ಬರೋ ಹುಡುಗನ್ ಎತ್ಕೊಂಡ್ ಹೋಗ್ಬೇಕ ಅಲ್ಲಿ ಎಲ್ಲಿ ಗೋಂಟ್ ನೋಡಿ.
ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ ಹೋಗುನ್ ಬಾ ಹಿಂಗೆ ಹಿಂಗೆ.
ಶಾನೆ ಬಾಳ ಅದಾನ್ ಬಿಡವ್, ನಿನ್ ಮಾತ್ ಬಾಳ್ ಚಂದ ಕೇಳ್ತಾನ ನೋಡ್.
ಹ್ಞೂ, ನಡಿ, ನಿಮ್ಮ ಮುಂದೆ ಅವ್ನು ಎತ್ಕೊಂಡ್ ಬರ್ತಾನೆ.
ಹ್ಮ್. ನಾ ಯಾರ ಅಂದ್ರ ಏನಂತ ಹೇಳ್ಕೊಡ್ತೀಯ ಹುಡುಗುಗ?
ಹಾಂ, ನೀ ಯಾರನ್ನ ದೊಡ್ಡವ ಅಂತ ಹೇಳ್ಕೊಡು.
ಹೌದನ?
ಹಾಂ ಹಾಂ, ಯಾರಪ್ಪ?
ಕೇ ಏನಂತಾನ ಕೇಳವ್ನ.
ಅಮ್ಮಿ ಶಾನೆ.
ಅಯ್ಯೇ ಶಾನೆ ಅದಾನ್, ಲಘು ಹೇಳ್ಕೊಟ್ಟಿ ಬಿಡು ಅವಂಗ ಅಮ್ಮಿ ಅಂತ ಹೇಳಿ.
ಅಮ್ಮಿ ಅಂತ ನಾ ದೊಡ್ಡವ ಅಂದ್ರೆ ಅಮ್ಮಿ ಅಂತ.
ಅವಂಗ ಗೊತ್ತಾಗೈತಿ ನಮ್ಮ ಅಪ್ಪನ್ ಫಸ್ಟ್ ಹೆಂಡ್ತಿ ಈಕಿ ಅಂತ ಹೇಳಿ ಕೆಲ್ಸ ಅದಕ್ಕ ಅಂತ. ಮತ್ತೇನ ಕೆಲ್ಸಕ್ ಪಲ್ಸಕ್ ಹೋಗಿಲ್ ಬಿಡಿ, ಈಗ ಇದನ್ನ ಮಾಡ್ಕೊಂತ ಅಡ್ಡಾಡ್ ಬಿಡವ್ ಬಿಡು. ಮತ್ತೇನ್ ಕೆಲ್ಸಕ್ ಪಲ್ಸಕ್ ಹೋಗ, ಬರೇ ಹೆಂಡತಿ ಕಾಯಿದ್ ಬೀಳೋದನ್ನ.
ಏನು ನಿನ್ನ ಸಂಬಂಧ ನನ್ನ ಕೆಲಸ ಅನ್ನೋದಲ್ಲ, ಕೆಲಸದ ಮೇಲೆ ಇದ್ದಾಗ ನಿನ್ನ.
ಹಿಂಗ ಹೋಗುನ್ ಬಾ, ಅಲ್ಲ ಕಿಟಕ್ಯಾಗ ನಾ ನೋಡ್ಗಿಡ ಹಿಂಗ ರೋಡ್ ಹಿಡಿದ್ ಹೋದ್ರ ಹಿಂಗ ಬಾ.
ಹಾಂ ಹಾಂ, ಹಿಂಗೆ ಹಿಂಗೆ ಅಡ್ಬಿದ್ದನ ಹೋಗೋದನ್ನ ಹಿಂಗೆ ಹಿಂಗೆ
ಹ್ಮ್. ಅಡ್ ಬಿದ್ದಾತ ಮೇನ್ ರೋಡ್ ಕೂಡಿದ್ರ ಮತ್ ನೋಡ್ ನಿನ್ ಹೆಂಡ್ತಿನೂ ನೋಡ್ಗಿಡ ಇಲ್ಲೇ ಇದ್ರ ಹೋದ್ರ ಮೈ ಚಲೋ ಆಗ್ಯಾವ ಮತ್ ನಮ್ಮೂನು ಹೌದಿಲ್ಲ.
ಅಲ್ಲ, ಕೆಲ್ಸದ ಮ್ಯಾಲ. ಹಾಂ, ಅಲ್ಲ, ಕೆಲ್ಸದ ಮ್ಯಾಲ ಫೋನ್ ಹಚ್ತಿ, ಹುಡುಗರದು ಹೆಂಗೆ ತಿಳ್ಕೊದು?
ಹ್ಮ್. ಹ್ಮ್.
ನನ್ನ ಬಗ್ಗೆ ಎಲ್ಲ ಅಪಾರ್ಥ ತಿಳ್ಕೊತಾರಲ್ಲ.
ಅವ್ರ್ಯಾಕ ಅಪಾರ್ಥ ತಿಳ್ಕೊತಾರ ತಗೋ, ನನ್ ಹೆಂಡ್ತಿ ಹೆಚ್ಚಾಳ ಅಂತ ಹೇಳೋದು.
ಹಾಂ ಹಾಂ, ನನ್ನ ಹೆಂಡ್ತಿ ಹೆಚ್ಚಾಳ ಅಂತ ಹೇಳೋದಂಗೆ ನೀನು ನಿನ್ನಟ್ಟು ಒಳ್ಳೆ ನಮಗೇನು ಇದು ಇಲ್ಲ, ನಾವು ಧೈರ್ಯ ಇಲ್ಲ ನಾವು.
ಹ್ಮ್. ಏನಿಲ್ಲ ಅಂದಿ? ಹೌದನ? ಏನಾರ ಒಂದಿಟ್ ತಿನಿಸರ ತಿನ್ನಿಸ್ತೀನಿ, ಹೊಟ್ಟೆ ಹಸು ಆಗೈತಿ ನೋಡು.
ಹಾಂ, ಅಲ್ಲಿ
ಅಲ್ಲೇ. ಹ್ಮ್.
ಮುಂದೆ ಮನಿಗೆ ಬರಂತೆ ನಾನು ಇನ್ನೊಂದು ದಿನ ಬರ್ತಾನಲ್ಲ, ಅವಾಗ ಇವನ್ ಬಿಟ್ಟು ಬರ್ತಾನೆ ಹುಡುಗನ.
ಹ್ಮ್ ಹುಡುಗನ್ ಬಿಟ್ಟು ಬರ್ತಾನಂದಿ.
ಹುಡುಗನ ಬಿಟ್ಟು ಬರ್ತಾನೆ.
ಹ್ಮ್
ಅವಾಗ ಪರ್ಸನಲ್ ಮಾತಾಡೋಣ.
ಪರ್ ಪರ್ಸನಲ್ ಅವಾಗ ಈಗೇನಿಲ್ಲ.
ಈಗೇನು ಇಲ್ಲ, ಹುಡುಗ ಅದಾನ.
ಸುಳ್ಳ ರೆಡಿಯಾಗಿ ಬಂದಿದ್ವಿ ವೇಸ್ಟ್ ಆತ್ ಬಿಡ್ನ.
ಮತ್ತು ನಾವು ರೆಡಿಯಾಗಿ ಬಾ ಅಲ್ಲ.
ಬರೇ ಅದನ್ನ ಮಾಡ್ತೇನೆ, ಅದನ್ನ ಲಾಕ್ ಮಾಡಿ ಒಳಗ್ ಕುಂದಿಸುದು, ಬರೇ ರೆಡಿಯಾಗಿ ಬರೋದು ಇದನ್ನ ಮಾಡ್ತೇನೆ ಬರೇ.
ಹ್ಞೂ ಅಷ್ಟ ಅಷ್ಟ
ಎಷ್ಟ
ಇನ್ನೊಂದು ರೆಡಿಯಾಗಿ ಬರಾಕ.
ಇನ್ನೊಮ್ಮೆ ರೆಡಿಯಾಗಿ ಬರಾಕನ್ನಿ ನೋಡಲ್ಲಿ ಕೊಸ್ ಅನ್ನೋದಲ್ಲ, ಬೇಕಾದಂಗ ಚಂದ ಮಟ ಹೋಗ್ ನೀನ್.
ಹ್ಞೂ ಹ್ಞೂ
ಒಳಗ್ ಟಿವಿ ಹಚ್ಕೊಂಡ್ ಕುಂತಂದ್ರ ಯಾಕ ಅಂತ ಅನ್ನೋದಿಲ್ಲ ನೋಡು. ಅದ್ ಎಂತ ಮಬ್ಬ ಗುರಿ ಇರ್ಬೇಕದ್ ನನ್ ಗಂಡ.
ಯಾಕಂದ್ ಇವಂಗ ಏನಾರ ರಾಗಿ ಅಂಬ್ಲಿ ಗಿಂಬ್ಲಿ ಮಾಡ್ರೆ ಶಕ್ತಿ ಬರ್ತೈತೆ ನಮಗೂ.
ಸಂಗಟಿ ಮಾಡಿ ಕುಡಿಸ್ತೇನ್ ರಾಗಿ ಅಂಬ್ಲ್ಯಾಗ ಸಂಗಟಿ ಅಂತಾರ ಗೊತ್ತೈತ್ನ?
ಹಾಂ, ಮತ್ತು ಕುರಿ ಹಾಲು ಅದು ಕುಡಿದು ನೆಟ್ ಮಬ್ಬ ಕಾಣವ ನೋಡು.
ಮಬ್ಬಾಗ್ಲಂತ ಕುರಿ ಹಾಲ ಕುಡ್ಸೋದು ಅವ್ನ.
ಮಬ್ಬಕ್ಕ ನೋಡಿ ಭಾಳ ಮನುಷ್ಯ ಮಬ್ಬ.
ಮತ್ ನಿನ್ ಹೆಂಡ್ತಿ ಕುರಿ ಹಾಲು ಕುಡಿಸಿ ಕುಡಿಸಿ ಮಬ್ ಮಾಡ್ಯಾಳ ನಿನ್ನ.
ಏ ಇಲ್ಲ, ನಾವು ಚುರುಕದ, ನಾವು ಕುರಿ ಹಾಲು ಕುಡಿದಿಲ್ಲ, ನಾವು ಮೇಕೆ ಹಾಲು ಕುಡಿತೇವೆ ನಾವು.
ಹೌದಾ? ಹಾ, ಎಮ್ಮೆ ಹಾಲು ಕುಡಿತಿ, ಮೇಕೆ ಹಾಲು ಕುಡಿತೀನ?
ಹಾಂ, ಹಾಲಿನ ಹಾಲು ಕುಡಿತೇವೆ. ಹಾಲಿನ ಹಾಲು, ಆಡಿನ ಹಾಲು ಹಾಲು ಕುಡಿದ್ರೆ
ಹ್ಮ್
ಕಬ್ಬಿನ ಹಾಲು. ಹ್ಞೂ, ಕಬ್ಬಿನ ಹಾಲು ಕುಡಿತಾನೆ.
ಇಷ್ಟೆಲ್ಲಾ ಕದ್ದು ಮುಚ್ಚಿ ಮೀಟ್ ಆಗೋ ಬದ್ಲಿ ನನ್ನ ಮಾಡ್ಕೊಂಡಿದ್ರ ಇದ್ ಯಾಕೆ ಬರ್ತಿತ್ತಿ ಪರಿಸ್ಥಿತಿ ನಿನಗ?
ಹಾಂ ಹ್ಞೂ ಅದನ್ನ ಈಗ ಎಲ್ಲ ಹಣೆ ಬರ್ದಾಗ ಕೂಡಿ ಬರ್ತೈತಲ್ಲ.
ಈಗೂ ಹೂ ಅನ್ನ ಅವ್ನ್ ಬಿಟ್ಟು ಬಂದ್ಬಿಡ್ತಾನ, ಮಾಡ್ಕೊಂಡ್ಬಿಡ್ತಾನ ನಿನ್ನ.
ಮತ್ತು ಮತ್ತು ಈಕಿಗೆ ಏನು ಹೇಳಿ ನಾನು ಮಾಡ್ಕೊಂಡ
ಆಕಿನೂ ಅವ್ರ ಅವ್ವಾರ ಮನಿಗ್ ಕಳಿಸ್ಬಿಡು.
ಅವ್ರ ಅವ್ರ ಮನೆಗೆ ಕಳಿಸ್ಲಿ ಅಂದೆ.
ಒಂದೊಂದ್ ಏಕ ಫೋನ್ ಹಚ್ಚಾಕತ್ತಾನು. ಆತ್ ತಗೋ, ನೀನು ಹೋಗ್ಬಿಡಿ ಹಿಂಗ.
ಹಂಗೆ ಹಿಂಗೆ ಹೋಗ್ಲಿ ನಾನು.
ಹ್ಮ್ ಹಿಂಗ ಹೋಗ್, ನಾನು ಮನಿಗ್ ಹೊಕ್ಕೇನಿ. ತಡಿ ಒಂದೇ ನಿಮಿಷ.
ಹಾಂ
ಹಲೋ, ಹಾ ಹೇಳ. ಹೌದ್ನಾ? ಆತು, ಮಕ್ಕೊಂಡೆ ನಿದ್ದೆ ಹತ್ಬಿಟ್ಟೈತಿ, ರೂಮ್ನ್ಯಾಗ ಅದೇನಿ, ನೀ ಅಷ್ಟೇ ಇರು, ನಾನು ಡೋರ್ ಲಾಕ್ ಆಗಿರ್ಬೇಕದ, ಬಂದ್ ತೆಗಿತೇನಿ. ಹ್ಞೂ ಒಂದ ನಿಮಿಷ ಬಂದ ಬಿಟ್ಟೆ ತಡ್ಕೋ. ನೋಡ್ ಇಷ್ಟು ಎಷ್ಟಾತ್ ಈಗ? ಆಗ ಬಂದೇನಿಲ್ಲ ನಾನು, ಎರಡ್ ಮೂರ್ ತಾಸ ಆತ.
ಹ್ಞೂ
ಈಗ ಎಚ್ಚರ ಆಗೈತ ಅವಂಗ, ನೀರ್ ಬೇಕಾಗೈತಂತ ನೀರ್ ತಗೊಂಡ್ ಎದ್ ಕುಡಿಯಾಕು ನೋಡು ಬೇಸರ ಆಗೈತ ಅವಂಗ. ನೀರ್ ಬೇಕಾಗೈತಿ, ಡೋರ್ ಲಾಕ್ ಆಗೈತಿ ತೆಗಿ ಬಾ ಅಂತ ಹೇಳತ್ತಾನ ನನಗ.
ಹೋಗ ತೆಗಿ ಹಂಗಾರ, ಇನ್ನೊಮ್ಮೆ ಬರ್ತಾನ ನಾನು ಫೋನ್ ಹಚ್ತಾನ.
ಸಾಕಾಗೈತ್ ಯಪ್ಪ, ಕದ್ದು ಮುಚ್ಚಿ ಮೀಟ್ ಮಾಡಿ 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 ಸಾಕಾಗ್ ಹೋಗೈತ್ ನನಗರ.
ಹ್ಞೂ
ಒಂದು ನಿನ್ ಹೆಂಡತಿಗಾರ ಮೋಸ ಮಾಡೋದ್ ಬಿಡ, ನಾನು ನನ್ ಗಂಡಗರ ಮೋಸ ಮಾಡೋದ್ ಬಿಡ್ತೇನೆ. ಎರಡರಾಗ ಒಂದ್ ನಿರ್ಧಾರ ಮಾಡಿ ಹೇಳ್ಬಿಡ್ ನಾನು. ಹ್ಞೂ ಅಂತೀಯ ಹ್ಞೂ ಅಂತೀಯ ವಿಚಾರ ಮಾಡಿ ನಾನು ಫೋನ್ ಮಾಡಿ ಹಿಂಗ ಹೊಕ್ಕೇನ್ ನೋಡ್.
ಹಾಂ, ಅದು ನೋಡ.
ಹುಷಾರ್ ಹೊಕ್ಕೇನ್ ತಗೋ.
ಆತ, ನಾನು ಹೋಗ್ತೇನೆ.
ಹ್ಞೂ ಹೋಯ್ ಬಾ.